ಕರ್ನಾಟಕ ಗೌರ್ಮೆಂಟ್ ಟಾರ್ಗೆಟ್ ಮಾಡ್ತಾರೆ. ಸಿದ್ದರಾಮಯ್ಯನೂ ಟಾರ್ಗೆಟ್, ಕಾಂಗ್ರೆಸ್ ಪಕ್ಷ ಸರ್ಕಾರನೂ ಟಾರ್ಗೆಟ್.
ಕಾಂಗ್ರೆಸ್ ಕರ್ನಾಟಕವನ್ನೇ ಇಟ್ಕೊಂಡು ಪಕ್ಕದ ಮಹಾರಾಷ್ಟ್ರ ಹಾಗೆ ಜಾರ್ಖಂಡ್ ಚುನಾವಣೆಗಳನ್ನ ಗೆಲ್ಲೋಕ್ ಹೊರಟಿದೆ. ಹೇಗೆ ಅಂದ್ರೆ ಅದಕ್ಕೆ ಪಕ್ಕದ ತೆಲಂಗಾಣವನ್ನ ಗೆದ್ದಿರುವಂತಹ ಅನುಭವ ಇದೆ. ಇನ್ನು ಬಿಜೆಪಿ ಕೂಡ ಕರ್ನಾಟಕವನ್ನೇ ಇಟ್ಟುಕೊಂಡು ಪಕ್ಕದ ಮಹಾರಾಷ್ಟ್ರ, ಜಾರ್ಖಂಡನ್ನ ಗೆಲ್ಲೋದಕ್ಕೆ ಹೊರಟಿದೆ. ಅದು ನರೇಂದ್ರ ಮೋದಿಯವರೇ ಇದಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊದಲ ಹಂತದ ಚುನಾವಣೆ ಆಗ್ತಾ ಇದೆ, ಮುಂದಿನ ಹಂತಗಳಿದೆ. ಆದರೆ ಕರ್ನಾಟಕವನ್ನೇ ಟಾರ್ಗೆಟ್ ಮಾಡಿಕೊಂಡು ಬಿಜೆಪಿ ಕಾಂಗ್ರೆಸ್ ಎರಡೂ ಕೂಡ ಪಕ್ಕದ ರಾಜ್ಯಗಳನ್ನ ಗೆಲ್ಲೋಕೆ ಹೊರಟಿರೋದು ಹೇಗೆ? ಇದು ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ಗೆ ಹೇಗೆ ಪಕ್ಕದ ರಾಜ್ಯಗಳನ್ನ ಗೆಲ್ಲೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ವಿರೋಧ ಪಕ್ಷದಲ್ಲಿ ಕೂತಿರುವಂಥ ಬಿಜೆಪಿಗೆ ಹೇಗೆ ಸಹಾಯ ಮಾಡುತ್ತೆ? ಸಿದ್ದರಾಮಯ್ಯ ಕೂಡ ಇದನ್ನ ಹೇಳ್ತಾ ಇದ್ದಾರೆ, ಕರ್ನಾಟಕನೇ ಟಾರ್ಗೆಟ್ಟು, ನಾನೇ ಟಾರ್ಗೆಟ್ಟು ಅಂತ ಮೋದಿ ಅವರಿಗೆ. ಮೋದಿ ಅವರು ಪದೇ ಪದೇ ಕರ್ನಾಟಕದ ಭ್ರಷ್ಟಾಚಾರವನ್ನ, ಕರ್ನಾಟಕದಲ್ಲಿ ಆಗ್ತಿರುವಂತಹ ಈ ಸರ್ಕಾರದ ಎಡವಟ್ಟುಗಳನ್ನ ಮಹಾರಾಷ್ಟ್ರ, ಜಾರ್ಖಂಡ್ನ ಚುನಾವಣಾ ಪ್ರಚಾರದಲ್ಲಿ ಹೇಳುವ ಮುಖಾಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಭ್ರಷ್ಟಾಚಾರ ಮಾಡಿರೋರು ಅವ್ರ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡೋದು ಇಲ್ಲ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ 700 ಕೋಟಿ ಮಾಡ್ಬಿಟ್ರು, ಒಂದೇ ಒಂದು ರೂಪಾಯಿ ಮಾಡಿದೀವಿ ಅಂತ ಪ್ರೂವ್ ಮಾಡ್ಬಿಟ್ರೆ ಅವ್ರು ರಿಟೈರ್ಡ್ ಫ್ರಮ್ ಪಾಲಿಟಿಕ್ಸ್. ಅವ್ರು ರಿಟೈರ್ ಆಗ್ತಾರ? ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ? ಸುಮ್ಮನೆ ಏನೋ ಸುಳ್ಳು ಹೇಳೋದು, ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇರ್ಬೇಕಲ್ಲ.
ಯಾಕಂದ್ರೆ ಹರಿಯಾಣ ಚುನಾವಣೆಯಲ್ಲೂ ಅದನ್ನೇ ಮಾತಾಡ್ತಾರೆ ಅವರು, ಮಹಾರಾಷ್ಟ್ರ ಚುನಾವಣೆಯಲ್ಲೂ ಅದನ್ನೇ ಕರ್ನಾಟಕನೇ ಟಾರ್ಗೆಟ್, ಕರ್ನಾಟಕ ಗೌರ್ಮೆಂಟ್.
ಕರ್ನಾಟಕ ಗೌರ್ಮೆಂಟ್ ಟಾರ್ಗೆಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇದು ಒಂದು ದೊಡ್ಡ ಸ್ಟೇಟು. ಅಸೆಂಬ್ಲಿನಲ್ಲಿ 136 ಜನ ಸೋತ್ಬಿಟ್ಟಿದ್ದಾರೆ. ಇವರಿಬ್ರು ಸೇರ್ಕೊಂಡು ಈಗ ಕರ್ನಾಟಕನ ಟಾರ್ಗೆಟ್.
Siddaramaiah ಟಾರ್ಗೆಟ್,
ಸಿದ್ದರಾಮಯ್ಯನೂ ಟಾರ್ಗೆಟ್, ಕಾಂಗ್ರೆಸ್ ಪಕ್ಷ ಸರ್ಕಾರನೂ ಟಾರ್ಗೆಟ್.
ಹರಿಯಾಣದಲ್ಲಿ ಬಿಜೆಪಿ ಭರ್ಜರಿ ಗೆಲುವನ್ನು ಸಾಧಿಸ್ತು. ಅಂದ್ರೆ ಭರ್ಜರಿ ಗೆಲುವಲ್ಲದೆ ಇದ್ರು ಸಾಧಾರಣ ಗೆಲುವಾದ್ರೂ ಕೂಡ ಬಿಜೆಪಿ ಗೆಲ್ಲೋದೇ ಇಲ್ಲ ಅಂತ ಹೇಳಲಾಗಿತ್ತು. ಹಾಗೆ ಗೆದ್ದಂತ ಬಿಜೆಪಿಗೆ ಪ್ಲಸ್ ಆಗಿದ್ದು ಅಲ್ಲಿ ಕುರುಕ್ಷೇತ್ರ ಚುನಾವಣಾ ಕಣದಲ್ಲಿ ನಿಂತ್ಕೊಂಡು, ಅಂದ್ರೆ ಹರಿಯಾಣದಲ್ಲಿ ಕುರುಕ್ಷೇತ್ರ ಅನ್ನುವಂಥದ್ದಿದೆ, ಮಹಾಭಾರತದ ಕುರುಕ್ಷೇತ್ರ ನಡೆದಿದ್ದು ಅಲ್ಲೇ ಅಂತ ಐತಿಹ್ಯ ಇದೆ. ಅಲ್ಲಿ ನಿಂತ್ಕೊಂಡು ಕರ್ನಾಟಕದಲ್ಲಿ ಗಣೇಶನನ್ನ ಬಂಧಿಸಿದ್ರು. ಗಣಪತಿಯನ್ನ ಟೌನ್ ಹಾಲ್ನಲ್ಲಿ ಏನು ಪ್ರತಿಭಟನೆ ಸಂದರ್ಭದಲ್ಲಿ ಪೊಲೀಸರು ಗಣೇಶನನ್ನ ಬಂಧನ ಮಾಡಿ ಕರ್ಕೊಂಡು ಹೋದ್ರು ಪೊಲೀಸ್ ವ್ಯಾನ್ನಲ್ಲಿ ಅನ್ನುವಂಥ ವಿಚಾರ ಭಾವನಾತ್ಮಕವಾಗಿ ಮೋದಿ ಕುರುಕ್ಷೇತ್ರದಲ್ಲಿ ಮಾತಾಡಿದ್ರು. ಹರಿಯಾಣದಲ್ಲಿ ಬಿಜೆಪಿ ಕಡೆಗೆ ಅದು ಟರ್ನ್ ಆಗೋದಿಕ್ಕೆ ಸಾಧ್ಯ ಆಯಿತು ಮತಗಳು. ಕಾಂಗ್ರೆಸ್ ಗೆದ್ದು ಬಿಡುತ್ತೆ, ಎಲ್ಲ ಎಕ್ಸಿಟ್ ಪೋಲ್ಸ್ ಹೇಳ್ತಾ ಇದ್ದಿದ್ದು 60 ಕಾಂಗ್ರೆಸ್ ಅಂತ, ನೋಡಿದ್ರೆ 38ಕ್ಕೆ ಬಂದು ನಿಂತ್ಕೋತು. ಬಿಜೆಪಿ ಯಾರೂ ಕೂಡ ನಿರೀಕ್ಷೆ ಮಾಡದಿದ್ದ 15-20 30ರ ಒಳಗೆ ಬಿಜೆಪಿ ಅನ್ಕೊಂಡಿದ್ದು ಬಿಜೆಪಿ 48ಕ್ಕೆ ಹೋಗಿ ನಿಂತ್ಕೊಳ್ತು. ಇದೇ ರಿಸಲ್ಟ್ ಅನ್ನ ಬಿಜೆಪಿ ಮಹಾರಾಷ್ಟ್ರದಲ್ಲಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಯಾಕೆಂದ್ರೆ ಚುನಾವಣೆಗಿಂತ ಮೊದಲು ಬಿಜೆಪಿ ಮಹಾರಾಷ್ಟ್ರ, ಜಾರ್ಖಂಡ್ ಎರಡರಲ್ಲೂ ಕೂಡ ತೀವ್ರ ಹಿನ್ನಡೆಯನ್ನು ಅನುಭವಿಸಿತ್ತು. ಅದು DCMಗಳ ಮೇಲೆ DCMಗಳು, ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನು ಕಿತ್ತೊಗೆದ ನಂತರ ಶಿಂದೆ ಬಣ ಬಂದಿದ್ದು, ಅದಾದಮೇಲೆ NCP ಕೂಡ ಅದನ್ನು ಒಡೆದು ಶರದ್ ಪವಾರ್ ಬಣ, ಅಜಿತ್ ಪವಾರ್ ಬಣ BJP ಕಡೆ ಬಂದಿದ್ದು. ಆಮೇಲೆ ಬದಲಾವಣೆಗಳ ಮೇಲೆ ಬದಲಾವಣೆಗಳು, ಬಹಳಷ್ಟು BJP ಒಂಥರ ಕಿಚಡಿ ಸರ್ಕಾರವನ್ನು ಮಾಡಿಕೊಂಡಿತ್ತು. ಹೇಗೆ ಮಹಾವಿಕಾಸ್ ಅಘಾಡಿ, ಶರದ್ ಪವಾರ್ ಹಾಗೆ ಈ ಅಜಿತ್ ಪವಾರ್ ಸೇರಿಸ್ಕೊಂಡು ಕಾಂಗ್ರೆಸ್ ತಾನು ಶಿವಸೇನೆ ಜೊತೆ ಸರ್ಕಾರ ಮಾಡಿಕೊಂಡಿತ್ತು, BJP ಅದೇ ಎರಡು ಪಕ್ಷಗಳನ್ನು ಒಡೆದು 1+1+1 CM Shinde ಅವರನ್ನ ಮಾಡಿ, ದೇವೇಂದ್ರ ಫಡ್ನವೀಸ್ ಹಾಗೆ ಅಜಿತ್ ಪವಾರ್ ಅವರನ್ನ DCM ಮಾಡಿ ತಾನೇ ಅಧಿಕಾರದಿಂದ ಹಿಂದಕ್ಕೆ ಬಂದು ಮಹಾರಾಷ್ಟ್ರನ ಪಡ್ಕೊಂಡಿತ್ತು. ಈ ಒಂದು ಕಿಚಡಿ ಸರ್ಕಾರದ ಪರಿಸ್ಥಿತಿಯಲ್ಲಿ BJP Maharashtra ಗೆಲ್ಲೋದು ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಆದರೆ ಈಗ ಚುನಾವಣೆ ಹತ್ತಿರ ಬರ್ತಾ ಇದ್ದಾಗೆ BJP ತನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಇದೆ. ಮೋದಿ ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಮೇಲೆ. ಯಾಕಂದ್ರೆ ಪಕ್ಕದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಾಡ್ತಾ ಇರೋದು ಏನು? ಇದು ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗದವರ ಅಭಿವೃದ್ಧಿ ಅಂತ ಹೇಳಕೊರಟಂತ ಕಾಂಗ್ರೆಸ್ ಅದೇ ಅಲ್ಪಸಂಖ್ಯಾತರ ಹಣವನ್ನ, ಭೂಮಿಯನ್ನ ಹೊಡಿತಾ ಇದೆ. ಅದೇ ಹಿಂದುಳಿದ ವರ್ಗದವರಿಗೆ ಕೊಡಬೇಕಾದಂತ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಗ್ಯಾರಂಟಿಗಳ ಹೆಸರಲ್ಲಿ ಸರ್ಕಾರ ದಿವಾಳಿಯಾಗಿ ಹೋಗಿದೆ. ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಇದನ್ನ ನರೇಂದ್ರ ಮೋದಿ ಪ್ರಸ್ತಾಪಿಸುವ ಮೂಲಕ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಗೆ ಮತ ಹಾಕಬೇಡಿ, ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳಿಗೆ ಮತ ಹಾಕಬೇಡಿ, ಈ ರೀತಿಯ ಒಂದು ಅಜೆಂಡಾವನ್ನ ಸೆಟ್ ಮಾಡಿದ್ದಾರೆ. ಇನ್ನು ನರೇಂದ್ರ ಮೋದಿ ಮಾತುಗಳಿಗೆ ಖಂಡಿತ ಶಕ್ತಿ ಇದೆ. ನರೇಂದ್ರ ಮೋದಿ ಕರ್ನಾಟಕದಲ್ಲಿ 700 ಕೋಟಿ ಹಣ ಮಹಾರಾಷ್ಟ್ರಕ್ಕೆ ಬರ್ತಾ ಇದೆ, ಅಲ್ಲಿ ಚುನಾವಣಾ ಪ್ರಚಾರಕ್ಕೆ ಕರ್ನಾಟಕದಲ್ಲಿ ಜನರನ್ನ ಹಿಂಡಿ ಹಣವನ್ನು ತೆಗೆದು ಇಲ್ಲಿಗೆ ಕೊಡ್ತಾ ಇದ್ದಾರೆ, ಈ ರೀತಿಯ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಾಖಲೆಗಳನ್ನು ಕೊಡಿ ಅಂತ ಕಾಂಗ್ರೆಸ್ ಕೇಳ್ತಾ ಇದೆ, ಪ್ರಧಾನಿ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಆದರೆ ನರೇಂದ್ರ ಮೋದಿ ಮಾತ್ರ ಈ ಆರೋಪಗಳ ಮೂಲಕ ಚುನಾವಣೆಯ ಒಳಗೆ ಎಷ್ಟು ಮತಗಳನ್ನು ಸೆಳಿಬಹುದು ಆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಕರ್ನಾಟಕದಲ್ಲಿ ಆ ಆರೋಪಗಳಿಗೆ ದಾಖಲೆ ಇಲ್ಲದೆ ಇದ್ರೂ ಕೂಡ ವಾಲ್ಮೀಕಿ ಹಗರಣವನ್ನ ಮಾಡಿಕೊಂಡು ನಾಗೇಂದ್ರ ಜೈಲಿಗೆ ಹೋಗಿದ್ದಾಯ್ತು. ಈಗ ಅಬಕಾರಿ ಹಗರಣ, RB Timmapur ಸಮಸ್ಯೆಯಲ್ಲಿದ್ದಾರೆ. ಮೂಡ ಸ್ವತಃ CM ಸಿದ್ದರಾಮಯ್ಯನವರೇ ಸಮಸ್ಯೆಯಲ್ಲಿದ್ದಾರೆ. ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ನಿಂತ್ಕೊಂಡೆ ಹೇಳಿದ್ದಂಥದ್ದು 187 ಕೋಟಿ ಅಲ್ಲ, 89 ಕೋಟಿ ಹಗರಣ ಅಷ್ಟೇ ಅದು ಅಂತ. ಇನ್ನು ಇದನ್ನಂತೂ ಸಿಕ್ ಸಿಕ್ಕವರೆಲ್ಲ ಜಾಡಿಸಿದ್ರು. ನಿರ್ಮಲಾ ಸೀತಾರಾಮನ್, ಅಮಿತ್ ಶಾ, ನರೇಂದ್ರ ಮೋದಿ ಎಲ್ಲರೂ ಕೂಡ ಜಮ್ಮು ಕಾಶ್ಮೀರ ಚುನಾವಣೆಯಲ್ಲೆಲ್ಲ ಬಾರಿಸಿ ಕೆಡವಿದ್ರು. ಅದರಿಂದಾಗಿನೇ ಜಮ್ಮು ಕಾಶ್ಮೀರದಲ್ಲಿ BJP ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಧಿಕಾರವನ್ನು ಹಿಡಿದೇ ಇದ್ರು ಕೂಡ BJPನೇ ನಿರೀಕ್ಷೆ ಮಾಡಿರಲಿಲ್ಲ. ಜಮ್ಮು ಕಾಶ್ಮೀರ, ಹರಿಯಾಣ ಎರಡಿತ್ತಲ್ಲ, ಇದು BJPನೇ ನಿರೀಕ್ಷೆ ಮಾಡಿರಲಿಲ್ಲ. ಅಷ್ಟರ ಮಟ್ಟಿಗೆ BJP seats ಅನ್ನು ತಗೊಂಡಿದ್ದು, ಗೆದ್ದಿದ್ದು. ಹರಿಯಾಣದ ಲಡ್ಡು ಹಂಚಿದ್ದ ಕಾಂಗ್ರೆಸ್ ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿಂದ ಮುಖ ತಿರುಗಿಸ್ಕೊಂಡು ಹೋಗಿತ್ತು. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಡೌನ್ ಆಗ್ತಾ ಬಂತು. ಅದಕ್ಕೆ ಕೂಡ ಖರ್ಗೆ ಅವರು ಮತ್ತೆ ಒಂದು ಗಂಟೆಯಲ್ಲಿ ರಿಸಲ್ಟ್ ಚೇಂಜ್ ಆಗುತ್ತೆ ಅಂತ ಹೇಳಿದರೆ ಅದು EVM, ಅಲ್ಲಿ EVM hack ಮಾಡಿದ್ದಾರೆ ಅಂತ ಆರೋಪನ ಕೂಡ ಮಾಡಿದ್ರು. ಆದರೆ ಇದೆಲ್ಲ ಕೂಡ ಸೆಕೆಂಡ್ರಿ ಆರೋಪಗಳಿಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ರಿಸಲ್ಟನ್ನು ಚುನಾವಣಾ ಆಯೋಗ ಘೋಷಣೆ ಮಾಡುತ್ತೆ, ಬಹುಮತ ಬಂದವರು ಇದು ಅಧಿಕಾರ ಹಿಡಿತಾರೆ. ಆದರೆ ಈಗ ಚುನಾವಣಾ ಪ್ರಚಾರದಲ್ಲಿ ಏನು ಮಾಡ್ತಾರಲ್ಲ ಅದು ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಕರ್ನಾಟಕವನ್ನು ಗುರಿಯಾಗಿಸ್ಕೊಂಡು, ಕರ್ನಾಟಕದಲ್ಲಿ ಆಗ್ತಿರುವಂಥ ಎಡವಟ್ಟುಗಳನ್ನು ಗುರಿಯಾಗಿಸ್ಕೊಂಡು ನರೇಂದ್ರ ಮೋದಿ ನೋಡಿ, ನಿಮ್ಮ ಪಕ್ಕದ ಕರ್ನಾಟಕದಲ್ಲೇ ಇದೆ ಉದಾಹರಣೆ, ಕಾಂಗ್ರೆಸ್ ಸರ್ಕಾರ ಹೇಗೆ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ ಅನ್ನೋದು. ಸುಮ್ಮನೆ 2-2 ಸಾವಿರ ಕೊಡ್ತೀನಿ, ಗೃಹ ಜ್ಯೋತಿ ಕೊಡ್ತೀನಿ, ಯುವ ನಿಧಿ ಕೊಡ್ತೀನಿ, ಮಹಿಳೆಯರಿಗೆ ಉಚಿತ ಬಸ್ ಕೊಡ್ತೀನಿ, ಎಂತೆಂಥ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಹಣ ಇಲ್ಲ ಅವ್ರ ಹತ್ರ, ದಿವಾಳಿ ಆಗಿದ್ದಾರೆ. 80,000 ಕೋಟಿ ಸಾಲ ಮಾಡ್ಕೊಂಡಿದೆ ಕಳೆದ 2.5 ವರ್ಷದಲ್ಲಿ ಅಂತ ಹೇಳಿ BJP ನಾಯಕರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹೀಗಿರುವಂಥ ಸರ್ಕಾರವನ್ನೇ ನೀವು ಮಹಾರಾಷ್ಟ್ರದಲ್ಲಿ ತಂದ್ರೆ ಜನರಿಗೆ ಒಳ್ಳೇದಾಗತ್ತಾ, ಜನರಿಗೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ? ಇದನ್ನ ನರೇಂದ್ರ ಮೋದಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ತಲೆ ಕೆಡಿಸ್ಕೊಂಡಿದ್ದಾರೆ. ಹೇಗೆ ಜಮ್ಮು ಕಾಶ್ಮೀರ, ಹೇಗೆ ಹರಿಯಾಣದಲ್ಲಿ ಬಿತ್ತೋ ಹೊಡೆತ, ಅದೇ ಹೊಡೆತ ಮಹಾರಾಷ್ಟ್ರ ಜಾರ್ಖಂಡ್ನಲ್ಲಿ ಬಿದ್ದರೆ ನಮ್ಮ ಕತೆ ಏನು? ಇಡೀ ದೇಶದಲ್ಲಿ ಸಮರ್ಥವಾಗಿ ಸಂಪೂರ್ಣ ಬಹುಮತದ ಜೊತೆ ಅಧಿಕಾರ ಹಿಡಿದಿರುವಂಥ ಕರ್ನಾಟಕ ಒಂದೇ ಉಳಿದಿರುವಂಥದ್ದು ಕಾಂಗ್ರೆಸ್ ಪಾಲಿಗೆ. ಇಷ್ಟು ದೊಡ್ಡ ರಾಜ್ಯ, ಇಲ್ಲಿ ಸರ್ಕಾರವನ್ನು ಅಸ್ಥಿರ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆಂದ್ರೆ 130, ಆ 136, 135 ಇದೆಯಲ್ಲ, ಅದು ತುಂಬ ದೊಡ್ಡ ಸಂಖ್ಯೆ, ಸಂಪೂರ್ಣ ಬಹುಮತ. ಅಲ್ಲಿಂದ ನೀವು 50-60 ಶಾಸಕರನ್ನಂತೂ ಉಲ್ಟಾ ಹೊಡ್ಸೋದಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿ 17-18 ಶಾಸಕರನ್ನ ಅತೃಪ್ತರನ್ನ ಮಾಡ್ಕರೆದಿದ್ ರೀತಿ. ಆದರೆ ಇಲ್ಲಿ ಆಗ್ತಾ ಇರುವಂಥ ಅನಾಹುತಗಳನ್ನ ಜನರ ಮುಂದಿಟ್ಟು ಅದನ್ನ ಪ್ರೊಜೆಕ್ಟ್ ಮಾಡಿ ಆ ಮೂಲಕ ಮಹಾರಾಷ್ಟ್ರ, ಜಾರ್ಖಂಡ್ ಹೇಗೆ ಹರಿಯಾಣ, ಜಮ್ಮು ಗೆದ್ರೋ, ಜಮ್ಮು ಗೆದ್ದಿಲ್ಲ ಅಂದ್ರೂ ಕೂಡ ಬಿಜೆಪಿ ವಿರೋಧ ಪಕ್ಷವಾಗಿದೆ, ಅಧಿಕೃತ ಉಪ ಸ್ಪೀಕರ್ ಸ್ಥಾನ ಅವ್ರಿಗೆ ಸಿಕ್ಕಿದೆ. ಹಾಗಾಗಿ ಬಿಜೆಪಿ ಕಾಂಗ್ರೆಸ್ಗಿಂತ ತುಂಬಾ ದೊಡ್ಡ ಅಂತರದಲ್ಲಿ ಸೀಟ್ಗಳನ್ನ ಗೆದ್ಕೊಂಡ್ಬಿಟ್ಟಿದೆ. ಅಲ್ಲಿ PDPಗೆ ಅವಕಾಶ ಇಲ್ಲ, PDPಗೆ 3-4 ಶಾಸಕರು ಅವ್ರು ಕೈಲಿದ್ದಾರೆ ಅಷ್ಟೇ. ಹಾಗಾಗಿ ಕಾಂಗ್ರೆಸ್ ಕರ್ನಾಟಕದ ಎಡವಟ್ಟುಗಳಿಂದ ಪಕ್ಕದ ಮಹಾರಾಷ್ಟ್ರ, ದೂರದ ಜಾರ್ಖಂಡನ್ನ ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಬಂತ. ಇದು ಈಗ ತಲೆ ಕೆಡಿಸಿರುವಂಥದ್ದು. ಇದು ಸಿದ್ದರಾಮಯ್ಯನವರಿಗೆ ದೊಡ್ಡ ತಲೆಬಿಸಿಯಾಗಿದೆ. ಯಾಕೆಂದ್ರೆ ಹೈಕಮಾಂಡ್ನಿಂದ ಈ ಪ್ರೆಷರ್ ಇಲ್ಲಿ ಬರುವಂತ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ನೀವು ಮಾಡ್ಕೋತಾ ಇರುವಂಥ ಎಡವಟ್ಟುಗಳಿಂದಾಗಿ ನಮಗೆ ಬೇರೆ ಬೇರೆ ರಾಜ್ಯಗಳು ಕೈ ತಪ್ತಾ ಇದ್ದಾವೆ ಅನ್ನುವಂಥದ್ದು. ಹಾಗಾಗಿ ಇದಕ್ಕೆ ನರೇಂದ್ರ ಮೋದಿ ಅಂತೂ ದೊಡ್ಡದಾಗಿ ಗೇನ್ ಮಾಡ್ತಾ ಇದ್ದಾರೆ. ಕರ್ನಾಟಕದ ಮೈನಸ್ಗಳನ್ನ ಅವರು ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲಿ ಪ್ಲಸ್ ಮಾಡ್ಕೋತಾ ಇದ್ದಾರೆ ಅನ್ನಿಸ್ತಾ ಇದೆ.